ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು KAS ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನಿಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನು from the point of the examination ದೃಷ್ಟಿಯಿಂದ ನಾವೇನು ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕನ್ನೋದು ನಮ್ಮ ಆಶಯ. ಎಲ್ರಿಗೂ ನಮಸ್ಕಾರ. ಮೇ ತಿಂಗಳಿನ ಕರೆಂಟ್ ಅಫೇರ್ಸ್ ಬಗ್ಗೆ ಡಿಸ್ಕಷನ್ ಮಾಡುವಂತಹ ಸಮಯ ಇದು. ಸೊ ಅನನ್ಯ ಸಾಧನ ಒಂದು ಮ್ಯಾಗಝಿನಲ್ಲಿ ಕಂಡುಬರುವಂತಹ ವಿಚಾರಗಳ ಕುರಿತು ಈಗ ಡಿಸ್ಕಷನ್ ಆರಂಭವಾಗಲಿದೆ. ವಿಶೇಷವಾಗಿ ನಮಗೆ ಒಂದು ಬಾಲಕಿಯರ ಒಂದು ಹೆಣ್ಣು ಮಗುವಿನ ರಕ್ಷಣೆ ದೃಷ್ಟಿಯಿಂದ ಗರ್ಭಪಾತಕ್ಕಂಥದ್ದು ತುಂಬ ಅತ್ಯಂತ ಹೆಚ್ಚು ಸೆನ್ಸಿಟಿವ್ ವಿಚಾರ. ಇತ್ತೀಚೆಗೆ ಭಾರತದ ಸುಪ್ರೀಂ ಕೋರ್ಟ್ ಅತ್ಯಾಚಾರಕ್ಕೊಳಗಾದ 14 ವರ್ಷದ ಬಾಲಕಿಗೆ ತನ್ನ 30 ವಾರಗಳ ಗರ್ಭಾವಸ್ಥೆಯನ್ನು ವೈದ್ಯಕೀಯವಾಗಿ ಅಂತ್ಯಗೊಳಿಸಲು ಅನುಮತಿಯನ್ನು ನೀಡಿದೆ. ಸೊ ನಮ್ಮ ಭಾರತದಲ್ಲಿ ಗರ್ಭಪಾತ ಕಾನೂನು ಏನು ಹೇಳುತ್ತಪ್ಪ ಅಂತಂದರೆ, 20 ವಾರದೊಳಗೆ ಒಬ್ಬ ವೈದ್ಯರ ಸಲಹೆ ಮೇರೆಗೆ ಗರ್ಭಪಾತವನ್ನು ಅನುಮತಿಸಲಾಗಿದೆ. 20ರಿಂದ 24 ವಾರಗಳ ನಡುವೆ, 20 ವಾರಗಳಿಂದ 24 ವಾರಗಳವರೆಗೆ ಇಬ್ಬರು ನೋಂದಾಯಿತ ವೈದ್ಯಕೀಯ ವೈದ್ಯರ ಅಭಿಪ್ರಾಯ ಅಗತ್ಯವಿದೆ. MTP ಕಾಯ್ದೆ ಅಡಿಯಲ್ಲಿ ನಿಯಮಗಳ ವಿಭಾಗ 3B ಇದು ಬಲವಂತದ ಗರ್ಭಧಾರಣೆಯ 7 ವರ್ಗಗಳನ್ನು ಪಟ್ಟಿ ಮಾಡುತ್ತದೆ. ಅಂದರೆ ನಮ್ಮ ಗರ್ಭಪಾತ ಕಾಯ್ದೆಯ ಪ್ರಕಾರ 20ರಿಂದ 24 ಮ್ಯಾಕ್ಸಿಮಮ್ ಅಷ್ಟೇವರೆಗೂ ಮಾತ್ರ ಗರ್ಭಪಾತ ಮಾಡಲು ಅವಕಾಶ ಇದೆ. ಆದರೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ನೀಡಿದಂತಹ ತೀರ್ಪಿನ ಪ್ರಕಾರ ಅದನ್ನು 30ವರೆಗೆ ವಿಶೇಷವಾದ ಪ್ರಕರಣಗಳಲ್ಲಿ ಈ ರೀತಿಯ ಒಂದು ಟೈಮನ್ನು ಒಂದು ಎಕ್ಸ್ಟೆಂಡ್ ಮಾಡ್ತಕ್ಕಂತಹ ಸಂದರ್ಭವನ್ನು ನಾವು ನೋಡಿರ್ಬೋದು. 24 ವಾರಗಳ ಗರ್ಭಾವಸ್ಥೆ ವಯಸ್ಸನ್ನು ಮೀರಿದ ಯಾವುದೇ ನಿರ್ಧಾರವನ್ನು ಭ್ರೂಣದ ವೈಪರೀತ್ಯಗಳ ಆಧಾರದ ಮೇಲೆ ಮಾತ್ರ ಪ್ರತಿ ರಾಜ್ಯದಲ್ಲಿ ಸ್ಥಾಪಿಸಲಾದ ವೈದ್ಯಕೀಯ ಮಂಡಳಿಯ ಕಾನೂನು ಪ್ರಕಾರ ತೆಗೆದುಕೊಳ್ಳಬಹುದು. ಸೊ 24 ವಾರ ಆದ ನಂತರದಲ್ಲಿ ವಿಶೇಷ ಪ್ರಕರಣಗಳು ಇದ್ದಲ್ಲಿ ಮಾತ್ರ ನಾವೇನು ಮಾಡ್ಬೋದು, ಗರ್ಭಪಾತಕ್ಕೆ ಅವಕಾಶ ಮಾಡಿಕೊಡ್ಬೋದು. ತದನಂತರದಲ್ಲಿ ಚಿಪ್ಕೋ ಚಳವಳಿಯ 50ನೇ ವಾರ್ಷಿಕೋತ್ಸವ. ಚಿಪ್ಕೋ ಚಳವಳಿ ಅಂತಂತಂದರೆ ಚಾಂಡಿ ಪ್ರಸಾದ್ ಭಟ್ಟು. ತದನಂತರದಲ್ಲಿ ನಮಗೆ ಸುಂದರ್ಲಾಲ್ ಬಹುಗುಣ ಅತ್ಯಂತ ಹೆಚ್ಚು ಮಹತ್ವವನ್ನು ಬೀರುವಂತಹ ವ್ಯಕ್ತಿಗಳು. ಸೊ ಇಲ್ಲೇನಾಗುತ್ತಪ್ಪ ಅಂತಂದರೆ, ಏಪ್ರಿಲ್ 24, 1976ರಂದು ಗಾಂಧಿವಾದಿ ಸಮಾಜ ಸೇವಕ ಚಂಡಿ ಪ್ರಸಾದ್ ಭಟ್ ಅವರು ಸೈಮಂಡ್ಸ್ ಕಂಪನಿ, ಅಂದರೆ ಕ್ರೀಡಾ ಉತ್ಪನ್ನಗಳನ್ನು ತಯಾರಿಸುವಂಥ ಕಂಪನಿ, ಮರಗಳನ್ನು ಕಡಿಯುವುದನ್ನು ತಡೆಯಲು ಏನು ಮಾಡ್ತಾರೆ, ಒಂದು ಮಹಿಳೆಯರ ಒಂದು ಹೋರಾಟವನ್ನು ಆರಂಭ ಮಾಡ್ತಾರೆ. ಇದಕ್ಕೆ ಸಾಥ್ ನೀಡಿದವರು ಯಾರಪ್ಪ ಅಂತಂದರೆ ಸುಂದರ್ಲಾಲ್ ಬಹುಗುಣವರು. ಸೊ ಈ ಒಂದು ಚಿಪ್ಕೋ ಚಳವಳಿ ಇಡೀ ಒಂದು ರಾಷ್ಟ್ರಾದ್ಯಂತ ಎನ್ವೈರ್ಮೆಂಟಲ್ ಆ್ಯಕ್ಟಿವಿಟೀಸ್, ಎನ್ವೈರ್ಮೆಂಟಲ್ ಕನ್ಸರ್ವೇಷನ್ ಬಗ್ಗೆ ಒಂದು ವಿಶೇಷವಾದ ಪ್ರಭಾವವನ್ನು ಬೀರಿದಂತಹ ಸಂಸ್ಥೆ ಆಗಿರಬಹುದು. ಇದಾದ ನಂತರದಲ್ಲಿ ಅಪ್ಪಿಕೋ ಆಂದೋಲನ, ಚಿಪ್ಕೋ ಚಳವಳಿಯಿಂದ ಪ್ರೇರಿತವಾದ ಅಪ್ಪಿಕೋ ಚಳವಳಿ. ಅಪ್ಪಿಕೋ ಎಂದರೆ ತಬ್ಬಿಕೊಳ್ಳುವುದು. ಈ ಪ್ರದೇಶದ ಕಾಡುಗಳನ್ನು ರಕ್ಷಿಸಲು 1983ರಲ್ಲಿ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಸಲ್ಕಣಿ ಅರಣ್ಯದಲ್ಲಿ ಪ್ರಾರಂಭಿಸಲಾಯಿತು. ನಮ್ಮ ಕರ್ನಾಟಕದಲ್ಲಿ ಸಹ ಅಪ್ಪಿಕೋ ಚಳವಳಿಯನ್ನು ಆರಂಭ ಮಾಡಲಾಯಿತು. ಅಪ್ಪಿಕೋ ಚಳವಳಿಯ ನಾಯಕರು ಯಾರಪ್ಪ ಅಂತಂದರೆ ಪಾಂಡುರಂಗ ಹೆಗಡೆ.
ನಂತರದಲ್ಲಿ ಉತ್ತರ ಪ್ರದೇಶದಲ್ಲಿ ಮೊದಲ ಗ್ಲಾಸ್ ಸ್ಕೈವಾಕ್ ಸೇತುವೆ. ಸೊ ಗ್ಲಾಸ್ ಸ್ಕೈವಾಕ್ ಸೇತುವೆ ಎಲ್ಲಿ ಆರಂಭ ಆಯಿತು ಅಂತ ಕೇಳ್ತಾರೆ. ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಓದುವಂತಹ ಅವಶ್ಯಕತೆ ಕಡಿಮೆ. This is called approach. So ಒಂದು ಎಕ್ಸಾಮ್ಗೆ ಅಪ್ರೋಚ್ ಮಾಡಬೇಕಾದ್ರೆ ಯಾವುದನ್ನು ಎಷ್ಟು ಓದಬೇಕಂತಕ್ಕಂಥದ್ದು ತಮ್ಮ ತಲೆಯಲ್ಲಿದ್ದಾಗ ಅದನ್ನು ಈಸಿಯಾಗಿ ತಾವು ಇದು ಮಾಡ್ಬೋದು. ಅದಾದ ನಂತರದಲ್ಲಿ RBI ತನ್ನ 90ನೇ ವರ್ಷದ ವರ್ಷಾಚರಣೆ RBI 1934ರ ಕಾಯ್ದೆ ಅಡಿಯಲ್ಲಿ ಸ್ಥಾಪನೆ ಆಗುತ್ತೆ. RBI ನಂತರದಲ್ಲಿ ನ್ಯಾಷನಲೈಸೇಷನ್ ಆಗುತ್ತೆ. RBI ತೆಗೆದುಕೊಳ್ಳುವಂತಹ ಕಾರ್ಯಕ್ರಮಗಳು ಯಾವುವು, ಇವುಗಳ ಬಗ್ಗೆ ನೀವು ಸ್ಪಷ್ಟವಾಗಿ ಇರಬೇಕು. 1949ರಲ್ಲಿ ರಾಷ್ಟ್ರೀಕರಣ ನಂತರ ರಿಸರ್ವ್ ಬ್ಯಾಂಕ್ ಸಂಪೂರ್ಣವಾಗಿ ಭಾರತ ಸರ್ಕಾರ ಒಡೆತನದಲ್ಲಿದೆ. ನಂತರದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ಕಾರ್ಯಗಳು ಏನಪ್ಪ ಅಂತಂದರೆ ಹಣಕಾಸು ಪ್ರಾಧಿಕಾರ, ಉದ್ದೇಶ, ಕೊನೆಯ ಸಾಲದಾತ ಅಂದರೆ ಲೆಂಡರ್ ಆಫ್ ಲಾಸ್ಟ್ ರೆಸಾರ್ಟ್. ಎಲ್ಲೂ ಸಾಲ ಸಿಗಲಾರ್ದಾಗ ಕೊನೆಗೂ ನಮ್ಗೆ RBI ಸಾಲ ಸಿಗುತ್ತೆ. ಸರ್ಕಾರಕ್ಕೆ ಬ್ಯಾಂಕ್ ಅಂದರೆ ಸರ್ಕಾರಕ್ಕೆ ಸಾಲ ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ. ಫಾರಿನ್ ಎಕ್ಸ್ಚೇಂಜನ್ನು ಮ್ಯಾನೇಜ್ಮೆಂಟ್ ಮಾಡುತ್ತೆ. ಇದಾದ ನಂತರದಲ್ಲಿ ಕರೆನ್ಸಿ ವಿತರಣೆ ಮಾಡುತ್ತೆ. ಸೊ ಇದು RBIನ ಒಂದು ಕೆಲಸಗಳು ಏನು, ಕಾರ್ಯಗಳೇನು ಅನ್ನೋದ್ರ ಬಗ್ಗೆ ವಿಶೇಷವಾಗಿ UPSC prelims, mains ಮತ್ತು KPSC ಮೇನ್ಸ್ಗೆ ಬರ್ತಕ್ಕಂತಹ ಸಂಭವ ಜಾಸ್ತಿ ಇರುತ್ತೆ.